ಲೇ ಲೇ ಕೀರ್ತಿ, ಕೀರ್ತಿ, ಅದೇನೋ ಆವುಗಳು ಬೇಯಿಸ್ಕೊಡು ಅಂತಂದ್ರೆ ಬೇಸಲ್ಲಿ ಇಕ್ಕಿದ್ದೀನಿ, ಬಾರೆ ತಿನ್ ಬಾರೆ.
ಬೇಕಾಗಿಲ್ಲ.
ಅಯ್ಯೋ, ನಿಮ್ಮ ಅಮ್ಮಮ್ಮನ ಬಂದು ಕಳಿಸ್ತೀನಿ ಬಾ, ಬಾರೆ ಕಳಿಸ್ತೀನಿ ಊರ್ಕ. ಅಲ್ಲೇ ಇರಿಯ, ಬರೇ ಬೇಡ ನೀನು ಇಲ್ಲಿಗೆ. ಅದೇನೋ ಆವುಗಳು ಅವು ಬೇಯಿಸ್ಕೊಡು ಅಂದೆ, ಹ್ಞೂ ಬೇಯಿಸಲ್ಲಿ ಇಕ್ಕಿದ್ದೀನಿ, ತಿಂದಿರ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ?
ಡ್ಯಾಡಿ ಎಲ್ಲಿ?
ಹಾಂ, ಅಲ್ಲಿ ಎಲ್ಲ ಬೀದಾಗ ಯಾವ್ದಾಗ ನೀರು ಬರ್ತಾ ಇಲ್ಲಂತೆ, ಅದಕ್ಕೆ ಪೈಪ್ ಉಗ್ಲಾಕ್ಸಕ್ ಹೋಗೋನೆ.
ಯಾವಾಗ್ಲೂ ಊರವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಲಿ, ನನ್ನ ಬಗ್ಗೆ ಯೋಚನೆ ಮಾಡೋದು ಬೇಡ.
ನಾನಿದ್ದೀನಲ್ಲ ನೀನು ನೋಡ್ಕೊಳಕ. ಓಟ್ ಹಾಕಿರೋ ಜನ ಸುಮ್ಮನೆ ಬಿಡ್ತಾರ ನಿಮ್ಮಪ್ಪನ? ಏನಕ್ಕಪ್ಪ ಓಟ್ ಹಾಕಿದ್ನವ, ನಿನ್ನ ಮನೆ ಕೂತ್ಕೊಂಡು ನಿನ್ನ ಮಗಳ ಹತ್ರ ಪುಂಗಾಣಿ ಹೊಡಿಯಕ್ಕ ಅಂತ ಕೇಳ್ತಾರೆ ಜನ ಬಂದು.
ಯಾವಾಗ್ಲೂ ಎಲ್ಲ ಜನ ನಮ್ಮನೆ ಹತ್ರ ಯಾಕೆ ಬರ್ಬೇಕು? ಬೇರೆಯವ್ರ ಮನೆ ಹತ್ರ ಹೋಗ್ಬಾರ್ದಾ?
ನಿಮ್ಮಪ್ಪ ನೀವು ಊರ್ ಚೇರ್ಮನ್, ಅದಕ್ಕ ನೀನು ಬಾಯ್ ಮುಚ್ಕೊಂಡು ಎದ್ದು ಬರಲ್ಲ. ಇವಳಿಗೆ ಅರ್ಕತೆ ಪುರಾಣ ಎಲ್ಲ ಹೇಳ್ಬೇಕು.
ನಮ್ಮ ಅಮ್ಮಮ್ಮ ಬರ್ಲಿ, ಹೇಳ್ತೀನಿ, ಎಲ್ಲ ವಿಷಯ ಹೇಳ್ತೀನಿ ನಾನು. ನೀವು ಅದ್ಯಾರ ಮನೆಗೆ ಹೋಗಿದ್ದಿದ್ದು, ಆ ಆಂಟಿಗೆ ನಮ್ಮಮ್ಮ ಸೀರೆ ಕೊಟ್ಟಿದ್ದು, ನೀವು ಪಾಯಸ ತಿಂದಿದ್ದು, ಡ್ಯಾಡಿ ಆ ಆಂಟಿನ ನೋಡಿ ನಕ್ಕಿದ್ದು ಎಲ್ಲ ಹೇಳ್ತೀನಿ ನಾನು.
ಹಾಂ ಹೇಳಿ ಅಂತೆ ಬಾ, ಅವ್ರು ತಿನ್ ಬಾ.
ಆಗ್ಲೆಲ್ಲ ಅದು ನೂಡಲ್ಸು.
ಯಾತ್ರದೋ ಒಂದು ಬಾರೆ. ಅವ್ರ ಮನೆಗೆ ಪಾಯಸ ತಿನ್ನೆ ಅನ್ನ ತಿನ್ನೆ ಅಂದ್ರೆ ಏನು ತಿನ್ನಿಲ್ಲ, ನಾವೆಲ್ಲ ತಿಂದ್ರೆ ಇವಾಗ ಇಲ್ಲಿ ಬಂದು ಬಾಯ್ ಬಳ್ಕೊಂತ ಇದೆಯಾ ಹೊಟ್ಟೆ ಹಸಿತೈತೆ ಅಂತ.
ಚಿ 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 ಚಿ, ನಾನು ಅವ್ರ ಮನೆಯಲ್ಲೆಲ್ಲ ಊಟ ಮಾಡೋದಿಲ್ಲ. ನಾನು ಯಾಕೆ ಮಾಡ್ಬೇಕು? ಅವ್ರು ಎಷ್ಟೊಂದು ಗಲೀಜಿದ್ದಾರೆ ನೋಡ್ದಾ ನೀನು? ಚಿ, ನಂಗಂತೂ ಕೂತ್ಕೊಳ್ಳೋಕ್ ಸಹ ಇಷ್ಟ ಇರ್ಲಿಲ್ಲ.
ಓ ಸಾಧ್ವಿಲ್ಲ, ಬರಲೇ ಬರೇ ಬಿಲಾಲಿ ಬಾ, ನಿನ್ನಂತ ಬಿಲಾಲಿ ಇನ್ನೊಬ್ಬಿಲ್ಲ ಈ ಪ್ರಪಂಚದಾಗ. ಲೇ ಬಾರೇ, ಹೊಟ್ಟೆ ಉದ್ಯೋಗ ಹೇಳಮ್ಮ ಇವಳ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೆ ಬಂದದೆ ಯಾವುದೋ ಹಣೆ ಬರ ನಂಕ.
ತಗೊಂಡ್ ಇಲ್ಲೇ ಕೊಡು, ಇಲ್ಲೇ ತಿಂತೀನಿ ನಾನು.
ಲೇ ಊಟ ತಿನ್ನಕ್ಕಂತ ಬೆಂಚ್ಗಳವಲ್ಲ ಅದ್ರ ಮೇಲೆ ಇಕ್ಕಿದ್ದೀನಿ ಬಾರೇ, ಇಲ್ಲೆಲ್ಲ ತಿಂದು ಯಾಕೆ ಗಲೀಜು ಮಾಡ್ತೀಯಾ? ನಿಮ್ಮ ಅಪ್ಪನ ಬೈತಾನೆ, ಯಾರನ್ನ ಬಂದ್ರೆ ಕೂತ್ಕೊಳಕಂತ ಇಲ್ಲಿರೋದು. ನೀನು ಅಲ್ಲಿಗೆ ಬಾ, ಇದೆಲ್ಲ ಇಲ್ಲೆಲ್ಲ ಜಾಗ, ನಿನ್ ಜಾಗ ಅಲ್ಲಿ ಜಾಗ ಬಾ.
ಈ ಮನೆ ಎಲ್ಲ ನಂದೇ.
ಅಯ್ಯೋ ನಾನೇ ನಂದು ಅಂತನ್ನ ಬಾ. ಅವ್ನು ನೋಡ್ದ ನಿಮ್ಮ ಮಾವನ ರಮೇಶ್ನು, ಹಾಂ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ನ, ಮುದ್ದು ಮುದ್ದಾಗಿ ಹೆಂಗವನ ಗೊಂಬೆ ಇದ್ದಂಗೆ. ನೀನಿದೆಯಾ ಸಿಡ್ಕು ಮೂತಿ ಕಿರಿಕಿರ್ತಿ ಅಂತ.
ಅವನು ನಂಗೆ ಮಾವನ?
ಹ್ಞೂ ನಿಗ ಮಾವನೇ ಆಗ್ಬೇಕಲ್ಲ.
ನಾನ್ಯಾಕೆ ಅವನನ್ನ ಮಾವ ಅಂತ ಕರೀಲಿ? ಅವನ್ ಗಲೀಜು, ಬಟ್ಟೆ ಎಲ್ಲ ಹರ್ದೋಗಿದೆ.
ಹ್ಞೂ ನಿಮ್ಮ ಅಪ್ಪನ ಇವಾಗ ಏನೋ ತಗೊಂಡೋಗಿ ಕೊಡ್ತಾನಂತೇಳು, ಒಳ್ಳೆ ಬಟ್ಟೆಗೆ ಹಾಕಂತಾನೆ ನಿನ್ ಮೇಲೆ.
ನಮ್ ಡ್ಯಾಡಿ ಯಾಕೆ ಅವನಿಗೆ ಬಟ್ಟೆ ತಗೊಂಡೋಗಿ ಕೊಡ್ಬೇಕು? ನಮ್ ಡ್ಯಾಡಿ ಅವನ್ ಬಟ್ಟೆ ತಗೊಂಡೋಗಿ ಕೊಡಬಾರ್ದು ಅಷ್ಟೇ ನಾನು.
ಲೇ ಇವಾಗ ನೀನು ಆವಾಗ ತಿನ್ನಕ್ಕೆ ಬತ್ತೀಯೋ ಬರಲ್ಲೇ? ಬಿದ್ದಿರೋಗು.
ಚುನಾವಣೆ ಅಜ್ಜಿ, ಇಲ್ಲಿಗೆ ತಂದ್ಕೊಡು.
ನಾನು ಅಲ್ಲಿಗೆ ತರಲೇ, ನಿಮ್ಮ ಅಪ್ಪನ ಬೈತಾನೆ, ಅಲ್ಲೆಲ್ಲ ಗಲೀಜು ಮಾಡಬೇಡ್ರಿ, ಯಾರನ್ನ ಬಂದ್ರೆ ನಿಮ್ಮ ಅಪ್ಪನ ಸ್ನೇಹಿತರು ಕುತ್ಕೊಳಕ ಅಂತ ಇಕ್ಕಿರೋದಲ್ಲಿ ಅಲ್ಲಿ ಊಟನೂ ತಿನ್ನಂಗಿಲ್ಲ ಏನೂ ಇಲ್ಲ. ಇಲ್ಲಿ ಬಾ, ಇಲ್ಲಿ ಜಾಗ ಅದೆಲ್ಲ ಇಲ್ಲಿಗೆ ಬಾರೇ.
ಬಂದೆ.
ಬಾ ಕಲ್ದು.
ಅಜ್ಜಿ ತಗೊಂಬ ಅಜ್ಜಿ.
ಲೇ ಇಲ್ಲಿಗೆ ಬಾರೆ, ಅದೇನೋ ಊಟ ತಿನ್ನಕ ಬೆಂಚಿಗೆ ತಂದವನಲ್ಲ, ಆ ಬೆಂಚಿಗಳ ಮೇಲೆ ಕುತ್ಕ ಬಾರೆ.
ನಾನು ಇಲ್ಲಿಗೆ ತಗೊಂಬ ನೀನು.
ಒಂದೊಂದು ಕರ್ಮಾನಲ್ಲಪ್ಪ ಭಗವಂತ. ಇಂದಳೆ ಅಲ್ಲೇ ಕುತ್ಕೊಂತೀನಿ.
ಹ್ಞೂ, ನಾನು ಇಲ್ಲೇ ಕುತ್ಕೊಂತೀನಿ.
ಇದ ಅದೇನೋ ಆಲೂಗಡ್ಡೆ ಅಂತ ಇವ ತಿನ್ನು.
ಆಲೂಗಡ್ಡೆದಲ್ಲ ಅದು, ಫ್ರೆಂಚ್ ಫ್ರೈ.
ಯಾವುದೋ ಒಂದು ಎಂಚು ಫ್ರೈ, ಹ್ಞೂ ತಿನ್ನು.
ವಾಟರ್ ಎಲ್ಲ ಅಜ್ಜಿ?
ಅಯ್ಯೋ ತಂದು ಬಡಿ ತಿಂತೀನಿ, ಕೂತ್ಕೊಂಬಿಟ್ನಿ.
ವಾಟರ್ ಎಲ್ಲ ತಂದ್ಕೊಡು ಅಂತ ಗೊತ್ತಾಗಲ್ವಾ ನಿನಗೆ?
ಏ, ಆ ಊಟ ತಿನ್ನೋ ಬೆಂಚಿಗೆ ತಂದವನಲ್ಲ ನಿಮ್ಮ ಅಪ್ಪನ, ಹಾಂ, ಆ ಬೆಂಚಿಗೆ ಮೇಲೆಲ್ಲ ಇಕ್ಕಿದ್ದೀನಿ. ಮಹಾರಾಣಿ, ನೀನು ಈಗ ಆಟ ಕೊಡ್ತೀಯ ಅಂತ ಯಾರಿಗೆ ತಿಳಿಯೋದು? ಹಾಂ, ನಿಂದೊಂದು ತಲೆನೋವು. ಅಲ್ಲೇ ಕುತ್ಕೊಂಡು ತಿನ್ನಿ ಅಂತ ನಡಿಯೇ.
ಬೇಕಾಗಿಲ್ಲ, ನಂಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲೇ ಕುತ್ಕೊಂತೀನಿ ನಾನು.
ಹಂಗಾದ್ರೆ ಮಿಕ್ಕು ಮೆಕ್ಕೆ, ಕೆಮ್ಗಿಂ ಬಂದ್ರೆ ನೀ ತಂದು ಬಡಿತೀನಿ.
ನಮ್ಮ ಅಮ್ಮಮ್ಮ ಬರ್ಲಿ, ನಿಮ್ ಮೇಲೆ ಚಾಡಿ ಹೇಳ್ತೀನಿ.
ಓ, ನಿಮ್ಮ ಅಮ್ಮಮ್ಮನ ಕೆನ್ಕೊಂಬಿಡ್ಲಿಲ್ಲ, ತಿಂದೆತ್ತು. ಹ್ಞೂ, ನಿಮ್ಮ ಅಮ್ಮಮ್ಮನ್ಗ ಪಾಪ ಏನಾಗ್ಬೇಕು? ನಿಮ್ಮ ಅಮ್ಮಮ್ಮನ್ಗೆ ನೋಯ್ಬೇಕಾ?
ಯಾಕೆ ನೋಡ್ಬೇಕು ನಮ್ಮ ಅಮ್ಮಮ್ಮಂಗೆ?
ಅದೇ ಯಾಕೆ ನೋಯ್ಬೇಕು ಹೇಳು? ಪಾಡೋಳು ನಾನು ಮಾಡ್ತೀನಲ್ಲ. ಹಾಂ, ಯಾಕೆ ನೋಯ್ಬೇಕು? ಸದ್ಯ ನನ್ನ ಮಗನಿಗೆ ಟೈಮ್ ಸರಿ ಕೂಲ್ ಮಾಡೋಕ್ಕೆ ಆಗ್ತಾ ಇಲ್ಲ ನನ್ನ ಕೈಗ. ಅಪ್ಪನ್ಗೆ ನೀರು ಹಾಕಿ ಬೆನ್ನು ಜೋರಿಲ್ಲ, ತಿಂದ ಉಂಡ ಅಂತ ಕೇಳೋರಿಲ್ಲ. ಹಾಂ, ಬನ್ನು ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಊಟ ಇಟ್ಕೊಂಡು ತಿನ್ನಂಗಿಲ್ಲ. ನನ್ನ ಕೈಲಾಗಲ್ಲಮ್ಮ ಇವೆಲ್ಲ ಮಾಡಕ್ಕ. ಹಾಂ, ಅದಕ್ಕೆ ಆ ಅಮ್ಮನ ನಿಮ್ಮ ಅಪ್ಪನ್ಗ ಮದುವೆ ಮಾಡಿಸ್ತಾ ಇದ್ದೀನಿ.
ವಾಟ್?
ಮಾವಿನಕಾಯಿ ವಾಟೆ. ಹ್ಞೂ, ಮದುವೆ ಮಾಡಿಸ್ತಾ ಇದ್ದೀನಿ.
ಅದೆಲ್ಲ ಆಗಲ್ಲ. ನಮ್ಮ ಮಮ್ಮಿ ಮಾತ್ರ ನಮ್ಮ ಪಪ್ಪಗೆ ಹೆಂಡತಿ ಆಗಿರ್ಬೇಕು, ಬೇರೆ ಯಾರು ಆಗ್ಬಾರ್ದು.
ಬಾಯಿ ಮುಚ್ಕೊಂಡು ನಿಂತಿದ್ದೆ, ತಲೆ ತಿಂದೆತ್ತೆ.
ಬರ್ಲಿ ನಮ್ಮಮ್ಮಮ್ಮ ಬರ್ಲಿ. ನಮ್ಮಮ್ಮಮ್ಮಗೆ ಏನ್ ಮಾಡಿಸ್ತೀನಿ ನೋಡ್ತಾ ನಿಮ್ಗೆ. ನಮ್ ಡ್ಯಾಡಿಗೆ ಇನ್ನೊಂದು ಮದುವೆ ಮಾಡ್ತಾ ಇದ್ದೀರಾ? ನಮ್ಮ ಮಮ್ಮಿ ಬರ್ತಾರೆ. ಬರ್ತಾರೆ ಅವರು. ಆವಾಗ ಇವಳನ್ನ ವಾಪಸ್ ಕಳಿಸ್ತೀನಿ ನಾನು.
ಹ್ಞೂ, ನಿಮ್ಮ ಅಮ್ಮನ ಬಂದಿದ ತಕ್ಷಣನೇ ಕಳಿಸ್ಬಿಡೋಣ ವಾಪಸ್ಸು. ಅಲ್ಲಿವರೆಗೂ ಮನೆಗಿರ್ಲಿ.
ಬರ್ಲಿ ನಮ್ಮ ಮಮ್ಮಿ, ಎಲ್ಲ ಹೇಳ್ತೀನಿ ನಿಮ್ಮ ಮೇಲೆ.
ಹ್ಞೂ, ಹೇಳಿ ಅಂತ ತಿನ್ನು ತಿನ್ನು.
ನೇತ್ರಮ್ಮ.
ಅಪ್ಪ.
ಭದ್ರಪ್ಪನದ ಬೋರ್ ಹಾಕ್ಸ್ತೀನಿ ಅಂತ ಹೇಳಿದ್ನಲ್ಲಮ್ಮ, ಪಕ್ಕದೂರ್ಗೆ ಬಂದದಂತೆ ಬೋರು.
ಹೌದಪ್ಪ, ಹಂಗಾರೆ ಯಾವಾಗ ಬರ್ತದೆ?
ನಾಳೆ ಬರ್ಬೋದು, ನಾಳೆ ಸಾಯಂಕಾಲ.
ಹ್ಞೂ ಸರಪ್ಪ, ಪೇಟೆಗೆ ಹೋಗಿ ಫೋನನ್ನು ಮಾಡ್ಬಿಟ್ಟು ಬರೋದು, ನಾಳೆ ಬರ್ತದೆ ಅಂತ.
ಹ್ಞೂ, ಮಾಡ್ಬಿಟ್ಟು ಬರ್ತೀನಿ. ರಮೇಶ್ನಲ್ಲೇ?
ನೀ ಎಲ್ಲೋ ಆಡ್ಕೊಳಕ್ಕೆ ಹೋಗಿರ್ಬೇಕಪ್ಪ.
ಫೋನ್ ಮಾಡಿಬಿಟ್ಟು ಅಪ್ಪನ್ಕ ಬರ್ತೀನಿ. ಅದೆಷ್ಟಾಗ್ತದ ಏನೋ.
ನೀರು ಸಿಕ್ಬಿಟ್ರೆ ಸಾಕಪ್ಪ.
ನಾನು ಅದೇ ಅಮ್ಮ ಭಗವಂತನ ಕೇಳ್ಕೊಂತ ಇದ್ದೀನಿ, ನೀರು ಸಿಕ್ಕಿದ್ರೆ ಸಾಕಪ್ಪ, ನಮ್ಮ ಈ ಬಡತನನೇ ಹೊಲ್ಟೋತದಮ್ಮ. ನನಗೆ ಬುದ್ಧಿ ಬಂದಾಗಿಂದ ಕೂಲಿ ಮಾಡಿ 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 ನನಗೆ ನನ್ನ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟದಮ್ಮ. ಯಾವಾಗಪ್ಪ ಈ ಬಡತನ ಹೋಗೋದು ಅಂತ ಕಾಯ್ತಾ ಇದ್ದೀನಿ.
ಇನ್ನೇನು ತೊಂದರೆ ಇಲ್ಲ ಬಿಡಪ್ಪ, ಇನ್ನೇನು ತೊಂದರೆ ಇಲ್ಲ. ಲೈ ನೇದ್ರ, ಏ ನೇದ್ರ, ನೇದ್ರ.
ಲೈ, ಯಾಕೋ ಯಾಕೆ ನೀವು ಕುಡಿದ್ಬಿಟ್ಟು ನಮ್ಮನೆ ಹತ್ರಕ್ಕೆ ಬರ್ತಾ ಇದೀಯಾ?
ಓಯ್ ಮಾ, ನಾನು ಹೇಳ್ತಾನೆ ನಿನ್ನ ಮಗನ ನಾನು ಮದುವೆ ಆಗಿದೆ ಅಂತ. ಆದರೂ ಬೇರೆ ಮದುವೆ ಮಾಡ್ತಾ ಇದ್ದಿಲ್ಲ. ನಿನಗೆ ಎಷ್ಟು ಧೈರ್ಯ, ಎಷ್ಟು ಧೈರ್ಯ!
ಲೈ, ನೀವೇ ನಮ್ಮ ಸಂಬಂಧಿಕರ, ನಾವೇ ನಿಮ್ಮ ಸಂಬಂಧಿಕರ? ಹಾಂ, ನನ್ನಿಷ್ಟ, ನನ್ನ ಮಗಳನ್ನ ಎಲ್ಕನ ಕೂತ್ ಮದುವೆ ಮಾಡ್ತೀನಿ. ಅದನ್ನೆಲ್ಲ ಕೇಳಕ ನೀನ್ಯಾರೋ? ನೀನ್ಯಾರೋ? ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ವರದಕ್ಷಿಣೆ ಕೊಡು ವರದಕ್ಷಿಣೆ ಕೊಡು ಅಂತವ್ರೆ. ಏನೇನು ನಾನೇನು ಮನೆ ಮಠ ಮಾರ್ಕಂಡ್ಲಾ? ಹಾಂ, ಮಾರ್ಬಿಟ್ಟು ನಾನು ಎಲ್ಲಿ ಹೋಗ್ಲಿ?
ಏ ಅಮ್ಮ, ನಮ್ಮಪ್ಪನ ನಮ್ಮಮ್ಮನ ಕತೆ ನಿನಗೆ ಬೇಕಾಗಿಲ್ಲ ಅಯ್ಯ. ನಾನು ನಾನು ನೇತ್ರ ಅಂತ ಸಾಕೋಣ, ನಾನು ಸಾಕ್ತೀನಿ. ನನಗೆ ಮದುವೆ ಮಾಡ್ಕೊಂಡು ಮಗ ಮಾಡ್ಕೋ ಮದುವೆ.
ಏನು ರಕ್ತಾಗ್ತೀಯೋ? ಹಾಂ, ವಿದ್ಯೆ ಇಲ್ಲ ಏನೂ ಇಲ್ಲ, ಏನು ಕೆಲಸ ಮಾಡ್ತೀಯ ನೀನು? ಏನೋ ಓದಿದ್ರೆ ಈ ಊರಲ್ಲಪ್ಪ, ಇನ್ನು ಮುಂದಿನ ಊರಾಗ ಹೋಗಿ ಜೀವನ ಮಾಡ್ತಾನೆ, ಓದೋನೆ, ಎಲ್ಲೋ ಕೆಲಸ ಸಿಗ್ತದೆ ಅನ್ನೋ ಒಂದು ನಂಬಿಕೆ ಮೇಲೆ ನೀನು ಕೊಡ್ಬೋದು. ವಿದ್ಯೆ ಇಲ್ಲ ಬುದ್ಧಿ ಇಲ್ಲ, ಏನು ಮಾಡ್ತೀಯ ನೀನು? ಹಾಂ, ತೋಟದಾಗ ವ್ಯವಸಾಯ ಮಾಡಬೇಕು.
ಕೂಲಿ ಕೂಲಿ ಮಾಡಿ ನಿನ್ನ ಮಗಳನ್ನ ಸಾಕ್ತೀನಿ ಅಮ್ಮವ, ಸಾಕ್ತೀನಿ ನಿನ್ನ ಮಗಳನ್ನ ನಾನು. ಕೂಲಿ ಕೂಲಿ ಮಾಡ್ತೀನಿ, ದಿನ ಕೂಲಿಗೆ ಹೋದಿನಿ.
ಎಷ್ಟು ವರ್ಷ ಓದ್ತೀಯ ಕೂಲಿಕ?
ನಾನು ಇರೋವರೆಗೂ, ಹ್ಞೂ, ನಾನು ಪ್ರಾಣ ಇರೋವರೆಗೂ ನಾನು ಕೂಲಿಗೆ ಹೋದಿನಿ.
ಲೈ ಬಿಡು ನನ್ನ ಮಗಳ ಕೈಯೇ, ಬಿಡೋ ನನ್ನ ಮಗಳ ಕೈಯೇ.
ಬಿಡೋಗಲ್ಲ ಈಗ ನಾನು. ಹ್ಞೂ, ನಿನ್ನ ಮಗಳನ್ನ ಮದುವೆ ಮಾಡ್ಕೊಳಕ. ಏನೇದ ಬಾ, ನಾನು ನಿಂಗೆ ಇವತ್ತೇ ತಾಳಿ ಕಟ್ಬಿಡ್ತೀನಿ ಬಾ. ಕಿರಣ, ನನ್ನ ತಾಳ್ಮೆಗೂ ಒಂದು ಮಿತಿ ಐತೆ. ನಾನು ಯಾವತ್ತಾದ್ರೂ ಹೇಳಿದ್ದೇನೆ ನಿನ್ನ ನಾನು ಮದುವೆ ಆಗ್ತೀನಿ ಅಂತ? ಇಂಥ ದಿವಸ ಹೇಳಿದ್ದೆ ಅಂತ ಹೇಳು. ನೀನೇ ಇಲ್ದಿದ್ದೆಲ್ಲ ಊಹೆ ಮಾಡ್ಕೊಂಬಿಟ್ಟು ಇವಾಗ ಹಿಂಗೆ ಆಡ್ತಾ ಇದೆಯಲ್ಲ. ನೇದ ನೇದ್ರ, ನಾನು ಭಾಷೆಯಿಂದ ಹೇಳ್ತಾ ನೀನಂದ್ರೆ ಇಷ್ಟ ಇಷ್ಟ ಅಂತ. ಹ್ಞೂ, ನೀನ್ಯಾಕೆ ನಾನು ಒಪ್ಪಿಲ್ಲ? ನನಗೆ ನೀನಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ನೀನಂದ್ರೆ. ನಾನು ಯಾವತ್ತೂ ನಿನ್ನ ಹತ್ರ ನೀನಂದ್ರೆ ಇಷ್ಟ ಅಂತ ಹೇಳಿಲ್ಲ. ನೋಡಿ ನೇದ್ರ, ಇವಾಗ ಹೇಳ್ತಾ ಇದ್ದೀನಿ, ನೀನೇನಾದರೂ ನನ್ನ ಮದುವೆ ಆಗಿಲ್ಲ ಅಂದರೆ ನಾನಂತೂ ವಿಷ ಕುಡಿದು ಸಾಯೋದಂತೂ ಗ್ಯಾರಂಟಿ. ಹ್ಞೂ, ನಿಮ್ಮ ಮನೆ ಮುಂದೆನೇ ಸತ್ತೋತೀನಿ ನಾನು. ನೋಡ್ತಾ ಇರೋ. ಏಯ್, ನಿಮ್ಗೆ ಗೊಡ್ಡು ಬೆದರಿಕೆಗೆಲ್ಲ ಬೆದ್ರೋಳಲ್ಲ ನಾನು, ಆಯ್ತಾ? ಬಾಯಿ ಮುಚ್ಕೊಂಡು ಇಲ್ಲಿಂದ ಓದ್ತಾ ಇರಬೇಕು.
ಲೈ ಲೇ ಕಿರಣ,
ಏಯ್, ಯಾವನವನ ಯಾವನವನ?
ಲೈ ಇಲ್ಲಿ ಯಾಕೋ ಬಂದು ಗಲಾಟೆ ಮಾಡ್ತಾ ಇದೀಯಾ? ಹಾಂ,
ನಾನು ನೇದ್ರ ಮದುವೆ ಆಗಬೇಕು ಅಷ್ಟೇ. ಹ್ಞೂ, ಈ ಜನ್ಮದಾಗ ಮದುವೆ ಅಂತ ಆದರೆ ನಾನು ನೇತ್ರನೇ ಮದುವೆ ಆಗೋದು.
ಏ ಅವಳಿಗೆ ಬೇರೆ ಕಡೆ ಮಾತಾಡದಂತೆ ಬರ.
ಲೇ ಕಿರ, ಲೇ ಕಿರು ಬಲ್ಸ, ಏನಲೇ ಲೇ ರಜಾಮನ ಲೇ, ನೆನ್ನೆ ಹೇಳಿದ್ದೀನಲ್ಲ, ಸುಮ್ಮನೆ ಇರೋಕ್ಕಾಗಲ್ಲೇನಾ? ಹಾಂ, ರಾತ್ರಿ ಎಲ್ಲ ಕುಡಿದ್ಬಿಟ್ಟು ಅಲ್ಲಿ ಬಿದ್ದಿದ್ದೆ. ಹ್ಞೂ ಕೃಷ್ಣ, ನೇತ್ರ ನಂಗೆ ಮದುವೆ ಮಾಡಿಸಿ ಮಾತಾಡ. ಲೇ ನೇತ್ರಗಿನ್ನ ಒಳ್ಳೆ ಹುಡುಗಿಂತ ನಿಂಗೆ ಮದುವೆ ಮಾಡಿಸ್ತೀನಿ ಬಾರ ಬಾರ ನೀನು. ಇಲ್ಲ, ನಂಗೆ ನೇತ್ರನೇ ಬೇಕು, ನಾನು ನೇತ್ರನೇ ಮದುವೆ ಆಗ್ಬೇಕು. ಅಯ್ಯೋ ನಮ್ಮ ಮಗ ಮುಚ್ಚಾಗ ಹೋಗು.
ನೋಡ್ ಕಿರಣ, ಹಿಂಗೆ ಪದೇ ಪದೇ ಬಂದು ನೀನು ನಮ್ಮ ಮನೆ ಹತ್ರ ಗಲಾಟೆ ಮಾಡ್ತಾ ಇದ್ದೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ. ಯಾಕೆ ಸುಮ್ಮನೆ ಬಂದು ನಮ್ಗೆ ತೊಂದರೆ ಕೊಡ್ತಾ ಇದೆಯಾ ನೀನು? ಹಾಂ ನೋಡಪ್ಪ ಚಂದ್ರಪ್ಪ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ. ಯಾಕೆ ಸುಮ್ಮನೆ ಸುಮ್ಮನೆ ಬಂದು ನಮ್ಮ ಮನೆ ಹತ್ರ ಗಲಾಟೆ ಮಾಡೋದು? ನೋಡಿದ ಜನಕ್ಕೆ ಏನು ಅನ್ಕೊಳಲ್ಲ. ಏನೋ ಮಾತಾಡ್ತೀನಿ ಬಿಡ. ಏಯ್ ಬರ, ನಡಿಯ ಮನ್ಕ.
ಹೋಗು, ಬಿಡ ಬರೋಣ, ಬಿಡು ನನ್ನ.
ಏಯ್ ನಡಿಯ ನಡಿಯ ಮನೆ ಕೈಯ ಇಲ್ಲಿ ಕೆಲಸ ನಿಂಕ.
ನಾನು ನೇತ್ರನ ಮದುವೆ ಆಗ್ಬೇಕು ಅಷ್ಟೇ. ಹ್ಞೂ, ಅವಳಿಗೆ ಮದುವೆ ಆಗಲ್ಲ ಅಂತ ಹೇಳ್ತಾವಳೆ, ಇನ್ನು ನೀನೇನು ಮದುವೆ ಆಗಿಲ್ಲ ಅನ್ನೋದ? ಇಬ್ರಿಗೂ ಒಪ್ಪಿಗೆ ಇದ್ರೆ ಮದುವೆ ಮಾಡೋದು. ಹಾಂ, ಅದ್ರಾಗೂ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕೇಳ್ತಾರೆ ಮೂಡಿಗೆ ಮೂಡಿಗೆ ವರದಕ್ಷಿಣೆ. ಅವನು ಎಲ್ಲಿಂದ ತಂದು ಕೊಟ್ಟಾನ ವರದಕ್ಷಿಣೆನ? ಬೇಗ ಇಲ್ಲ ವರದಕ್ಷಿಣೆ. ಹ್ಞೂ, ಬೇಗ ಇಲ್ಲ.
ಲೈ ನೀನು ನಡಿಯ, ಲೈ ನಡಿಯ.
ಓ ಬೇಗ ಬನ್ನಿನ, ನನ್ನ ನೇತ್ರ ಮದುವೆ ಆಗ್ಬಿಟ್ಟು ಬಂದು ಬೀರಿನ.
ಇನ್ನ ಚೆನ್ನಾಗಿರೋ ಹುಡುಗಿನ ನೋಡ್ತೀನಿ ನಡಿಯ.
ಬೇಗ ಇಲ್ಲ, ಬೇಗ ಇಲ್ಲ, ನಾನು ನೇತ್ರನೇ ಮದುವೆ ಆಗಬೇಕು. ಬೇಗ ಬಾ.
ನೋಡಿಯೋ ನಿನ್ನ ಅವನ್ ನಡಿ. ದೂರಂಕರನ ನನ್ನ ಮಗನೇ, ಎಗ್ಗಿಸಿ ಅದಕ್ಕೆ ಒದ್ಬಿಡ್ತೀನಿ ನೋಡ್ಕ. ಇತ್ತೋದು ನನ್ನ ಮಗನ ತಕೊಂಬಂದು ತಿಂದು ತಿಂದು ದುರಂಕರನ ನನಗ, ದುರಂಕರ ನನಗ.
ಪೌ, ಏನಪ್ಪ ಹಂಗೆ ಮಾತಾಡ್ತಾ ಇದೀಯಾ?
ನಡಿಯೋ ಅಂದರೆ ತಿರ್ಗಾ ಮಾತಾಡ್ತೀಯಾ? ಓಹೋ ನೋಡ್ ಕೃಷ್ಣ, ಈ ಸತಿಗ ನಾವು ನಮ್ಮ ಮನೆ ಹತ್ರಕ್ಕೆ ಬಂದವನಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ.
ಏ ಏನು ಬರಲ್ಲ ಸುಮ್ಮನೆ, ಏನು ಏನು ಮಾಡೋಕ್ಕಾಗ್ತದೆ?
ಏನು ಮಾಡೋಕ್ಕಾಗ್ತದೆ ಅಂತಂದರೆ ಹಿಂಗೆಲ್ಲ ಬಂದರೆ ಹೆಂಗೆ ಹೇಳು?
ಮಾತಾಡ ಸುಮ್ಮನೆ, ನೀನು ಬರಲ್ಲ ಸುಮ್ಮನೆ. ಓ ಬೇಗ ಬರೋಣ.
ಮುಂದುವರಿಯುವುದು.